ಸ್ನೇಹಿತರೆ, ನಾವು ಈ ಲೋಕಕ್ಕೆ ಬಂದಿರುವ ಕಾರಣವೇ ಸತ್ಯಾನುಭವಕ್ಕೋಸ್ಕರ. ಅಸ್ತಿತ್ವ ಇರುವ ಪದಾರ್ಥಕ್ಕೆ ಸತ್ಯ ಅಂತ ಹೆಸರಿದೆ. ಮತ್ತು ಈ ಸತ್ಯಾನುಭವ ಹೆಂಗಿರಬೇಕಯ್ಯ ಅಂದರೆ ಭಯ, ಬಾಧ, ಆವೇಶ, ಅನುಮಾನ ದಾಟಿ ಜಾಗ್ರತ ಕೂಡಿರಬೇಕು. ಜಾಗ್ರತ ದಾಟಿ ನಿಶ್ಚಿಂತವಾಗಿರಬೇಕು. ಆ ನಿಶ್ಚಿಂತ ಕೂಡ ಸೃಜನಾತ್ಮಕವಾಗಿರಬೇಕು. ಆ ಸೃಜನಾತ್ಮಕತೆ ಕೂಡಿರುವ ನಿಶ್ಚಿಂತ ಕೂಡಿರುವ ಸತ್ಯಾನುಭವ ಇರುವಾಗ ನಾವು ನೂರು ವರ್ಷ ಬದುಕಕ್ಕೆ ಇಷ್ಟಪಡ್ತೀವಿ. ಮತ್ತು ಭಗವಂತ ನಮಗೂ ಕೊಟ್ಟಿದ್ದ ಪರಿಪೂರ್ಣವಾದ ವರ ಏನಂದರೆ ಭಗವಂತನಗೂ ಸಮಾನವಾದ ಆಲೋಚನಾ ಸ್ವತಂತ್ರ. ಭಗವಂತ ಈ ಆಲೋಚನಾ ಸ್ವತಂತ್ರ ಕೊಟ್ಟಿರುವ ಕಾರಣಕ್ಕೆ ನಾವು ರೋಬೋಟ್ ಥರ, ಯಂತ್ರ ಥರ ಆಗಿಲ್ಲ. ನಾವು ಭಗವಂತನಿಗೂ ಸಮಾನವಾಗಿ ಆಲೋಚನಾ ಸ್ವತಂತ್ರ ಬೆಳೆಸ್ಕೊಂಡಿದ್ವಿ. ಈ ಕಾರಣಕ್ಕೆ ಮನುಷ್ಯ ಫೋನು, ಚಕ್ರ ಕಂಡುಹಿಡಿದ್ದಾರೆ. ಫೋನಿಂದ ನಮಗೂ ಐವತ್ತು ಪರ್ಸೆಂಟ್ ಕೆಲಸ ಆಗತ್ತೆ. ಚಕ್ರದಿಂದ ಅಂದರೆ ಆಟೋ, ಕಾರು, ಬಸ್ಸು, ರೈಲು ವಗೈರ ಮುಖಾಂತರ ನಲ್ವತ್ತು ಪರ್ಸೆಂಟ್ ಕೆಲಸ ಆಗತ್ತೆ. ಮಿಕ್ಕಿದು ಹತ್ತು ಪರ್ಸೆಂಟ್ ಕೆಲಸ ಮಾತ್ರ ನಾವು ಕೈಯಿಂದ, ಕಾಲಿಂದ, ಬಾಯಿಯಿಂದ, ಬುದ್ಧಿದಿಂದ ಮಾಡ್ತೀವಿ. ಆದರೆ ಸ್ವಲ್ಪ ಜನ ಈ ಆಲೋಚನಾ ಸ್ವತಂತ್ರ ದುರುಪಯೋಗ ಪಡಿಸ್ಕೊಂಡು ಎಷ್ಟೋ ಜನಕ್ಕೆ ತೊಂದರೆ ಕೊಡ್ತಾರೆ. ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ಭಗವಂತ ಕೊಟ್ಟಿರುವ ಆಲೋಚನಾ ಸ್ವತಂತ್ರ ಉಪಯೋಗಿಸ್ಕೊಂಡು ಮಾನವ ಜಾತಿ ಉದ್ಧಾರ ಮಾಡುವ ರೀತಿಯಲ್ಲಿ ಲೋಕೋಪಕಾರಿಯಾಗಿ ಇರುವುದು ಶ್ರೇಯಸ್ಕರ. ನಾವು ಈ ಮಾನವ ಜಾತಿಗೆ ಉಪಯೋಗ ಪಡುವ ರೀತಿಯಲ್ಲಿ ಶ್ರೇಷ್ಠವಾದ ಮತ್ತು ನೂತನವಾದ ಕೆಲಸ ಮಾಡಿದಾಗ ನೋಬೆಲ್ ಪ್ರೈಸ್ ಥರ ಪ್ರಶಸ್ತಿನೂ ಕೊಡ್ತಾರೆ, ಜೀವನಕ್ಕೂ ಸಾಕಷ್ಟು ದುಡ್ಡು ಕೊಡ್ತಾರೆ. ನೀತಿಶಾಸ್ತ್ರದಲ್ಲಿ ಒಂದು ಶ್ಲೋಕ ಹೇಳಿದ್ದಾರೆ ಬ್ರಹ್ಮಜ್ಞಾನ ಬಗ್ಗೆ. ಮಾತೃವತ್ ಪರದಾರಾಂಶ್ಚ ಪರದ್ರವ್ಯಾಣಿ ಲೋಷ್ಟವತ್ ಆತ್ಮವತ್ ಸರ್ವಭೂತಾನಿ ಯಪ್ಪಶ್ಯತಿ ನ ಪಶ್ಯತಿ. ಅಂದರೆ ಮಾತೃವತ್ ಪರದಾರಾಂಶ್ಚ, ಇನ್ನೊಬ್ಬರ ಹೆಂಡ್ತೀನಿ ನೀವು ತಾಯಿ ಥರ ನೋಡಿ. ಪರದ್ರವ್ಯಾಣಿ ಲೋಷ್ಟವತ್, ಇನ್ನೊಬ್ಬರ ದುಡ್ಡು ನೀ ನೀವು ಮಣ್ಣು ಥರ ನೋಡಿ. ಆತ್ಮವತ್ ಸರ್ವಭೂತಾನಿ, ಇನ್ನೊಬ್ಬರನ್ನಿ ನಿಮ್ಮ ಆತ್ಮ ಸಮಾನವಾಗಿ ನೋಡ್ಕೊಳ್ಳಿ. ಇದು ಮಾಡುವುದೇ ಬ್ರಹ್ಮಜ್ಞಾನ. ಅಂದರೆ ಸೃಷ್ಟಿ ಮಾಡಿದ ಬ್ರಹ್ಮ ಮಾನವ ಜಾತಿ ಬಗ್ಗೆ ಹೇಳಿದ್ದ ವಿಷಯ ಇದು. ಇದು ನೀತಿಶಾಸ್ತ್ರದಲ್ಲಿ ಬರೆದಿಟ್ಟಿದ್ದಾರೆ. ಅದಕ್ಕೋಸ್ಕರ ಇದು ಯಾರು ಪಾಲಿಸ್ತಾರೋ ಅವರು ಇನ್ನೊಬ್ಬರು ಮನೆ ಹಾಳು ಮಾಡಲ್ಲ, ಇನ್ನೊಬ್ಬರು ದುಡ್ಡು ಹಾಳು ಮಾಡಲ್ಲ, ಇನ್ನೊಬ್ಬರನ್ನೇ ತಮ್ಮ ಆತ್ಮ ಸಮಾನವಾಗಿ ನೋಡ್ಕೊಳ್ತಾರೆ. ಅವರ ಆವಾಗ ಭಯ, ಬಾಧ, ಆವೇಶ, ಅನುಮಾನ ದಾಟಿ ನಾವು ಜಾಗ್ರತ ನಿಶ್ಚಿಂತ ಕಲಿತೀವಿ, ಸೃಜನಾತ್ಮಕತೆ ಕಲಿತೀವಿ, ನಿಜವಾದ ಜೀವನದ ಉದ್ದೇಶ, ಜೀವನದ ಸಾರಾಂಶ ಕಲಿತೀವಿ, ನೂರು ವರ್ಷ ಬದುಕಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ. ಇದು ತಪ್ಪ ಒಪ್ಪ ಯೋಚಿಸಿ ನಿಮ್ಮ ಜೀವನದಲ್ಲಿ ಪಾಲಿಸಿ.
ಮಾನವ ಜೀವನದ ಬಗ್ಗೆ ಯೋಗ ವಾಸಿಷ್ಠದಿಂದ ಒಂದು ಮುಖ್ಯವಾದ ಶ್ಲೋಕ. ಯಥಾ ಸಂಯತತೆ ಯೇನ ತಥಾ ತೇನಾನುಭೂಯತೆ ಸ್ವಕರ್ಮೈವೇತಿ ಚಾಸ್ತೇನ್ಯಾ ವ್ಯತಿರಿಕ್ತ ನ ದೈವದೃಕ್. ತಾತ್ಪರ್ಯ, ಯಾರು ಹೆಂಗೆ ಪ್ರಯತ್ನಿಸುತ್ತಾರೋ ಅವರು ಫಲವನ್ನು ಹಾಗೆ ಅನುಭವಿಸುತ್ತಾರೆ. ಪೂರ್ವಜನ್ಮಕೃತ ಸ್ವಕರ್ಮೇ ದೇವರು ಮತ್ತು ಪ್ರಾರಬ್ಧ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಕರ್ಮಕ್ಕಿಂತ ಪ್ರತ್ಯೇಕವಾದ ದೇವರು ಅಥವಾ ಪ್ರಾರಬ್ಧ ಅನ್ನುವುದು ಏನೂ ಇಲ್ಲ. ಅಂದರೆ ನಾವು ಮಾತಾಡುವಾಗ, ಕೆಲಸ ಮಾಡುವಾಗ ಯಾವ ಭಾವದಿಂದ, ಯಾವ ಉದ್ದೇಶದಿಂದ ಮಾಡ್ತೀವೋ ಅದೇ ಉದ್ದೇಶದಿಂದ ನಮ್ಮ ಜೀವನವನ್ನು ಅನುಭವಿಸಬೇಕಾಗತ್ತೆ. ಆ ಕಾರಣಕ್ಕೆ ನಮ್ಮ ಸಂಕಲ್ಪ, ಭಾವ, ಉದ್ದೇಶ ಒಳ್ಳೆದಿದ್ದರೆ ನಮ್ಮ ಜೀವನಕ್ಕೆ ಒಳ್ಳೆಯದೇ. ಜೀವನದಲ್ಲಿ ಬೇಕಾದ ಮೂರು ಮುಖ್ಯವಾದ ವಿಷಯಗಳು ನಿಯತ್ತು, ನೈಪುಣ್ಯ, ತಾಳ್ಮೆ. ನಾವು ನಿಯತ್ತಾಗಿದ್ದಾಗ ಒಬ್ಬರ ಮೇಲೆ ಒಬ್ಬರಿಗೆ ಭಯ ಇರಲ್ಲ. ನೈಪುಣ್ಯವಾಗಿದ್ದಾಗ ಅಂದರೆ ಯಾವುದೋ ಒಂದು ವಿಷಯದಲ್ಲಿ ನೈಪುಣ್ಯ ಬೆಳೆಸ್ಕೊಂಡ್ರೆ ಒಬ್ಬರಿಂದ ಒಬ್ಬರು ಕಿತ್ಕೋಬೇಕಾದ ಅವಶ್ಯಕತೆ ಇರಲ್ಲ. ತಾಳ್ಮೆ ಇದ್ದಾಗ ಅಂದರೆ ಕೆಲಸ ಮುಗಿಯೋ ತನಕ, ನಾವು ಬೇಕಾದ ವಿಷಯ ಪಡ್ಕೊಳ್ಳೋ ತನಕ ತಾಳ್ಮೆ ಇದ್ದರೆ ಖಂಡಿತವಾಗಿ ನಾವು ಜೀವನದಲ್ಲಿ ಸುಖ, ಶಾಂತಿ, ಆನಂದ ಪಡ್ಕೊಳ್ಳೋಕ್ಕೆ ಸಾಧ್ಯ. ಧನ್ಯವಾದ.